ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಈಡಿಗಾಸ್ ಮನೆ ರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ತುಂಬ ರೆಸಿಪಿ ಹಾಕ್ತಿರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಇವತ್ತು ವೀಕ್ಷಕರೇ, ನಾವು ಗಿಣ್ಣ ಮಾಡ್ತಾಯಿದ್ದೀವಿ. ಗಿಣ್ಣ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ಅದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ, ಪದಾರ್ಥಗಳು ಅಂತ ಹೇಳ್ತೀನಿ. ಇದು ಕಾಲು ಕೆ ಜಿ ಬೆಲ್ಲ ಇದೆ, ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀವಿ. ಇದು ಒಂದು ಕಪ್ಪು ಕಾಯಿ ತುರಿ, ಒಂದು ಸ್ಪೂನು ಟೀ ಸ್ಪೂನು ಗಸಗಸೆ, ಒಂದು ಮೂರು ತಪ್ಪಿನ ನಾಲ್ಕು ಏಲಕ್ಕಿ ಹಾಕೊಳ್ಳಿ, ಸ್ವಲ್ಪ ಒಂದು ಇಂಚಷ್ಟು ಶುಂಠಿ, ಒಣಶುಂಠಿ ಇದು. ಇದನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ಇದನ್ನು ಪುಡಿ ಮಾಡಿ ಇಟ್ಕೋಬೇಕು. ಗಸಗಸೆ ಕಾಯಿ ರುಬ್ಕೋಬೇಕು.
ಜಾರ್ಗೆ ಕಾಯಿ ಗಸಗಸೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ಇದನ್ನು.
ಈಗ ನಾವು ಇದಕ್ಕೆ ಪಾತ್ರೆ ಒಂದು ಪಾತ್ರೆ ತಗೊಳ್ಳೋಣ. ಅದಕ್ಕೆ ರುಬ್ಬಿರೋ ಕಾಯಿ ಹಾಕ್ಕೊಂಡ್ಬಿಟ್ಟು, ಈಗ ರುಬ್ಬಿರೋ ಕಾಯಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಬೆಲ್ಲ ಹಾಕೊಳ್ಳೋಣ. ಮತ್ತು ಒಣಶುಂಠಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೋಬೇಕು. ಮತ್ತು ಅರ್ಧ ಲೀಟ್ರ್ ಹಾಲು.
ಕಾಯಿ, ಗಸಗಸೆ, ಒಣಶುಂಠಿ ಇದಿಷ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಗಿಣ್ಣ. ಹಾಗೆ ಡೈರೆಕ್ಟಾಗೂ ಮಾಡ್ಬೋದು, ಬೆಲ್ಲ ಹಾಲು ಏಲಕ್ಕಿ ಪೌಡ್ರ್ ಹಾಕಿನೇ ಮಾಡ್ಬೋದು. ಅಂದರೆ ಗಸಗಸೆ ಕಾಯಿ ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಕರಗೋ ತನಕ ಹಾಲಲ್ಲಿ ಚೆನ್ನಾಗಿ ಕಲಸ್ಬೇಕು ಇದನ್ನು. ಈ ಥರ ಚೆನ್ನಾಗಿ ನೋಡಿ, ಇನ್ನೂ ಬೆಲ್ಲ ಕರಗಿಲ್ಲ, ಕರಗಬೇಕಿದು. ಈಗ ನೋಡಿ ಫ್ರೆಂಡ್ಸ್, ಇದನ್ನು ಹಾಲು ಕಾಯಿ ಗಸಗಸೆ ಎಲ್ಲ ರುಬ್ಬಾಕೊಂಡಿದ್ವಲ್ಲ, ಶುಂಠಿ ಎಲ್ಲ, ಅದು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಾದ ನಂತರ
ಇದಕ್ಕೆ ಗೀಬ್ನಾಲ್ ಹಾಕಬೇಕು. ಒಂದು ಚಿಕ್ಕ ಲೋಟದಲ್ಲಿ ಅರ್ಧ ಲೋಟದಷ್ಟು ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಈಗ ಈ ಹಾಲಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಈ ಹಾಲನ್ನು ನಮ್ಮ ತಂಗಿಯವ್ರ ಊರಿಂದ ತೊಗೊಂಬಂದಿದ್ವಿ, ಅವ್ರದ್ದು ಹಸು ಕರು ಹಾಕಿತ್ತು. ಹಾಗಾಗಿ ಅವರು ಫಸ್ಟ್ನೇ ದಿನ ಕರೆದಿದ್ದ ಹಾಲನ್ನು ಎತ್ತಿಟ್ಕೊಂಡಿದ್ರು, ಅದಕ್ಕೆ ಬೆಲ್ಲ ಹಾಕಿಟ್ಟಿದ್ರು, ನಮಗೂ ಒಂದು ಸ್ವಲ್ಪ ಕೊಟ್ಟು ಕಳಿಸಿದ್ರು. ಅದೇ ಹಾಲಲ್ಲಿ ಗಿಣ್ಣ ಮಾಡ್ತಾಯಿದ್ದೀನಿ ನಾನು. ಇದನ್ನು ಮಾ ಈ ಥರ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ತುಂಬಾ.
ಮಾಡಿದ ಮೇಲೆ ಹಾಕ್ಕೋಬೇಕು ಇದನ್ನು.
ನೋಡಿ, ಈ ಕಲರ್ ಬರುತ್ತೆ ಇದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಪ್ರೋಟೀನ್ ಇರುತ್ತೆ ಮತ್ತು ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ ಇದರಲ್ಲಿ. ಎಲ್ಲರೂ ತಿನ್ಬೋದು. ಶುಗರ್ ಇರೋ ಅಂಥವ್ರು ಸ್ವಲ್ಪ ಬೆಲ್ಲ ಕಡಿಮೆ ಮಾಡಿಕೊಂಡು ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರಿಟ್ಕೊಂಡಿದ್ದೀವಿ, ಇದನ್ನು ಕಾಯೋದಕ್ಕೆ ಇಡ್ತೀನಿ. ಪಾತ್ರೆನ ಇದರೊಳಗಡೆ ಇಟ್ಬಿಡ್ತೀನಿ. ಇದು ಆ್ಯಡ್ ಮಾಡಬೇಕು. ಇದಕ್ಕೆ ಪುಡಿ ಮಾಡಿಟ್ಕೊಂಡಿದ್ದೀವಿ. ಲಾಸ್ಟ್ಗೆ ಏಲಕ್ಕಿ ಪುಡಿ ಹಾಕಿ ಕಲಿಸ್ಬಿಟ್ಟು ಸ್ಟೀಮಲ್ಲಿ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು. ಒಳಗಡೆ ಮುಚ್ಚಳ ಮುಚ್ಚಿದ್ದೀನಿ. ಮೇಲ್ಗಡೆ ಇದಕ್ಕೆ ಇನ್ನೊಂದು ಪ ಮುಚ್ಚಳ ಮುಚ್ಚಬೇಕು. ಇಟ್ಬಿಟ್ಟು ಇಪ್ಪತ್ತು ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ಈಗ ಆಗಿದೆ ಫ್ರೆಂಡ್ಸ್, ನೋಡಿ ರೆಡಿಯಾಗಿದೆ ಈ ಗಿಣ್ಣ. ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ ಇದು. ಈಗ ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಹಿಂಗೆ ಕಟ್ ಮಾಡಿದ್ರೆ ಚಾಕುನಲ್ಲಾದರೂ ಕಟ್ ಮಾಡ್ಕೋಬೋದು. ಕೇಕ್ ಥರ ಬರುತ್ತೆ.